ಸರ್ ಆಗಮನ ಆಗಿದೆ. ಇನ್ಮೇಲೆ ಮಂಗಳಾರತಿ ಸ್ಟಾರ್ಟ್ ಆಗ್ತದೆ. ಲೈವ್ ಬನ್ನಿ ಸರ್.
ಹೌದಪ್ಪ, ನಿಜವಾಗ್ಲೂ ಊಟ ಮಾಡಿಲ್ಲ, ಹಂಗೆ ಬಂದೆ ನಾನು.
ಫುಡ್ ಆಫೀಸರ್ ಕೊಡ್ತಾರೆ, ಊಟ ಮಾಡ್ಕೊಂಡು ಹೋಗಿದ್ದೀನಿ.
ಎಷ್ಟೊತ್ತಂತ ಕಾಯೋದು? ಇಲ್ಲ ಅಣ್ಣ, ಜಲ್ದಿ ಕೊಟ್ಬಿಡ್ತಾರೆ ಅಂತ ಕಾಯ್ಕೊಂಡು.
ಏ ಕೊಡಲ್ಲ ಕೊಡಲ್ಲ.
ಹಾ.
ವಯಸ್ಸಾದವರು ಪಾಪ ಕಷ್ಟ ಬಿದ್ದು ಬಂದವರು, ಅದೇಳು.
ಬಂದು ಹತ್ತು ನಿಮಿಷ ಆಯಿತು.
ಹ್ಮ್.
ಕರೆದು ಕರೆದು ಸಾಕಾಗ್ತದೆ. ಫೋನ್ ಹಿಡ್ಕೊಂಡು ಅದ್ ಕಡೆ ಹೋಗಿ ನಿಂತಿದ್ದಾನೆ ಪುಣ್ಯಾತ್ಮ.
ವಿಡಿಯೋ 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 ಇದೆ ಅದು.
ಹಾಂ
ಅವನಿಗೂ ಬೇಕಾಗಿದ್ದು
ಹೇಳಿದ್ರ ಸರ್? ನನ್ನ ಕೈಲಿ ಏನು ಹೇಳ್ಬಿಟ್ಟು ಹೋದ್ರ ಸರ್ ನೀವು? ಅಲ್ಲ ಮಾಸ್ತ ಯಾರು ಇರಲಿ, ಇಲ್ಲಿ ಕೇಳಿ ಸರ್. ಫಸ್ಟ್ನೇ ತಿಂಗಳು ಬಂದು ಇಲ್ಲಿ ಫೋಟೋ ಹೊಡ್ಸ್ಕೊಂಡು ನೀವು ಏನಂತ ಹೇಳ್ಬಿಟ್ಟು ಹೋದ್ರ ನನಗೆ? ಬೋಲ್ಡ್ ಬೋಲ್ಡ್ ಹಾಕ್ಬೇಕು, ಅಂತ್ಯೋದಯ ಕಾರ್ಡ್ ಎಷ್ಟವೆ ಅವು ತೋರಿಸ್ಬೇಕು, ಹೌದಾ ಇಲ್ವಾ ಸರ್? ಟೈಮಿಂಗ್ಸ್ ಬರ್ದಿದ್ದಾರೆ ಪುಣ್ಯಾತ್ಮರು. ಎಷ್ಟೊತ್ತು ಇದು
ಮೇಲೆ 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 ಬೆಳಗ್ಗೆ.
ನೋಡಿ, ಬೆಳಿಗ್ಗೆ ಏಳರಿಂದ ಹನ್ನೆರಡು ಗಂಟೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆ. ಓಕೆ, ಇದು ಹೋಗ್ಲಿ, ಇದು ಏಳು ಗಂಟೆ ಬೇಡ, ಹತ್ತು ಗಂಟೆಗೆ ಓಪನ್ ಮಾಡಲಿ.
ಏಳು ಗಂಟೆ ಕೊಡೋದೇ ಇಲ್ಲ.
ಹನ್ನೆರಡು ಗಂಟೆಗೆ ನಿಲ್ಸ್ಬಿಟ್ಟು ಬೋರ್ಡ್ ಹಾಕ್ಬಿಟ್ಟು ಹೊರಟೋದ್ರೆ ಇಷ್ಟು ಜನ ನಿಂತ್ಕೊಳ್ಳೋ ಸಂಭವ ಇಲ್ಲ. ತಿರ್ಗಾ ಬಂದು ನಾಲ್ಕು ಗಂಟೆಗೆ ತೆಗಿಲಿ, ಸಂತೋಷ. ಐದೂವರೆ ಆದರೂ ತೆಗಿಯಲ್ಲ. ಹಾಂ, ಇದನ್ನ ಅವ್ರನ್ನ ಕೇಳ್ಕೊಳ್ಳಿ, ನಾವ್ ಹೇಳೋದು ಬೇಡ, ಜನಗಳು ಕೇಳ್ಕೊಳ್ಳಿ.
ಅಲ್ಲಿ ಅಲ್ಲಿ ಕೂತವ್ರೆ.
ಈ ಬೋರ್ಡ್ ಇವತ್ತೇ ನೀವೇ ತೆಗೆದು ತಿಪ್ಪೆಗುಂಡಿಗೆ ಎಸಿತೀರಾ, ನಾನೇ ಎಸ್ಬಿಡ್ಲ? ಹೇಳಿ, ನೀವೇ ಹೇಳಿ. ಈಗ ಇಲ್ಲೇ ಅವ್ರು ಬನ್ನಿ, ಒಳಗಡೆ ಕೂತಿದ್ದಾರೆ ನೋಡಿ. ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ. ಸಂಡೇ ಅವೆಲ್ಲ ಬೇಡ.
ಅಕ್ಕಿ ಹಾಕ್ಸಣಕ್ ಹೋದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಸರ್.
ಏನು ಸರ್, ನಾನು ಅವತ್ತೇ ಹೇಳಿದೆ ಜನಗಳ ಮೇಲೆ ಯಾವುದೇ ಕಾರಣಕ್ಕೂ ಸರ್ ನೆಮ್ಮದಿಯಿಂದ ಕೊಟ್ಟರೆ ಯಾರು ಬಂದು ನನಗೂ ಕೆ ಮಾಡೋಕ್ಕೆ ಬೇಜಾನ್ ಕೆಲಸ ಇದೆ ಸರ್. ನಾನು ಇಲ್ಲಿ ಬಂದು ಇಷ್ಟು ಜನನೂ ಫೋನ್ ಮಾಡಿದ್ದಾರೆ ಸರ್. ನನ್ನ ಫೋನ್ ರೆಕಾರ್ಡ್ ತಗೊಳ್ಳಿ. ಹಾಂ, ಟೋಟಲ್ ಮೂವತ್ತು ಫೋನ್ ಬಂದಿದೆ ನನಗೆ ಎರಡು ಗಂಟೆಯಿಂದ. ಅಣ್ಣ ಎರಡೂವರೆ ಆದರೂ ಬಂದಿಲ್ಲ, ಮೂರು ಗಂಟೆ ಆದರೂ ಬಂದಿಲ್ಲ.
ಬಿಸಿಲು ಬೇರೆ, ಬಿಸಿಲಿಗೆ ನಿಂತ್ಕೊಳಕ್ ಆಗಲ್ಲ ಅಣ್ಣ.
ಆ ಯಮ್ಮ ಊಟ ಮಾಡ್ದಂಗೆ ನಿಂತ್ಕೊಬೇಕಿಲ್ಲಿ. ಈ ಯಮ್ಮ ಈ ಯಮ್ಮನ ತೆರಿಗೆ ದುಡ್ಡು ಕೊಟ್ಟು ಈ ಯಮ್ಮನ ಅಕ್ಕಿ ತಗೊಳಕ್ಕೆ ಊಟ ಇಲ್ದಂಗೆ ನಿಂತ್ಕೊಬೇಕು ಒಂದಿನ.
ಏನೋ ಏನೋ ಜಲ್ದಿ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಬರ್ತೀವಿ, ನಿಂತ್ಕೊಂಡಿದ್ದೀವಿ. ಇಲ್ಲಿ ನೋಡ್ರಣ್ಣ, ಸ್ವಲ್ಪ ಏನೋ ಸ್ವಲ್ಪ ಅನುಕೂಲ ಮಾಡಿ.
ನೋಡಿ ಸರ್, ನಮ್ಗೆ ಅವರೇ ಕೊಡ್ಲಿ ಅಕ್ಕಿ.
ಅಲ್ಲೇ ಒಳಗಡೆ ಅವ್ರೆ ತುದಿತವ್ರು ನೋಡಿ.
ಏನು ಸರ್, ನಮ್ಗೇನು
ಇನ್ಸ್ಪೆಕ್ಟರ್ ಕರೆಸ್ತೀವಿ ಅಂತ.
ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಮಾತಾಡ್ತಾರೆ.
ಇವ್ರನ್ನೆಲ್ಲ ಪೊಲೀಸ್ನ ಕರೆಸ್ತೀನಿ.
ನಮಗೆ ಪೊಲೀಸ್ನವ್ರು ಬರೋದು ಆಮೇಲೆ. ಅವ ಅವ ಅವ
ಪೊಲೀಸರೇ ಕರ್ಸ್ತೀನಿ ಅಂದ.
ಎಲ್ಲಿ ಪೊಲೀಸ್ನವ್ರು ಕರ್ಸ್ತಾರಂತ ಕರ್ಸ್ಬಿಡ್ಲಿ ಸರ್, ಇಶ್ಯೂ ಮಾಡೋದು ಕಮ್ಮಿ ಮಾಡಿ.
ಹಾ, ಕರ್ಸ್ಕೊಳ್ಳಿ.
ನಿಲ್ಸಿ ಸರ್, ನಾನು ಇಲ್ಲೇ ನಿಂತ್ಕೊಂತೀನಿ. ಪೊಲೀಸ್ ಇನ್ಸ್ಪೆಕ್ಟ್ರೇ ಬರಲಿ, ನಿಲ್ಸಿ. ಇನ್ಸ್ಪೆಕ್ಟ್ರಿಗೆ ಏನು ಕೊಂಬಿಲ್ಲ, ಅವನು ನಮ್ಮಂಗೆ ಮನುಷ್ಯನೇ, ತರ್ಸ್ಲಿ.
ತಿರ್ಗಾ ಹಂಗೆ ಪ್ರಾಬ್ಲಮ್ ಮಾಡ್ಕೊತಿದ್ದೀರಲ್ರಿ ನೀವು.
ನಾನು ಎರಡೂವರೆ ಕ್ಲೋಸ್ ಮಾಡಿದ್ದೆ, ಒಂಬತ್ತುವರೆ ತೆಗೆದೆ ಸರ್.
ಹಾಂ, ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡಿದ್ರಿ?
ಏಕೆ ಅಂತಂದರೆ ಇನ್ನೂ ಅಕ್ಕಿ ಬರ್ಬೇಕಾಯ್ತು ನನಗೆ, ಅಕ್ಕಿ ಬಂದಿರಲಿಲ್ಲ. ನಾನು ಗೋಡನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ ಸರ್.
ಸ್ಟೇಟ್ ಅಕ್ಕಿ ಯಾವಾಗ ಬಂತು?
ಇರಿ ಇರಿ ಇರಿ,
ನಿನ್ನೆ ಬಂದಿದ್ದು, ಹ್ಞೂ
ನಿನ್ನೆ ಅಕ್ಕಿ ಬಂತು ಸರ್.
ನಿನ್ನೆ ಬಂದಿದ್ದಕ್ಕೆ ನೋಡಿ ಸರ್, ಇನ್ನೂ ಕೊಡ್ಬೇಕು ನನಗೆ ಬ್ಯಾಲೆನ್ಸು, ಅದಕ್ಕೋಸ್ಕರ ಹೋಗ್ತಾ ಇದ್ದೆ ನಾನು.
ಸಾಹೇಬ್ರು ಸರ್, ನಾನು ಸಿರಿಸ್ತಾರ ಫೋನ್ ಮಾಡಿದ್ದೆ.
ಆಮೇಲೆ ಸರ್
ಏನಂದ್ರು, ಮಾಸ್ಟರ್ ಹಿಂಗೆ ಹೇಳಿದ್ದೀನಿ ನಾನು, ಅಂಗಡಿ ಓಪನ್ ಮಾಡಕ್ಕೆ ಹೇಳಿದ್ದೀನಿ ಶ್ರೀನಿವಾಸ್, ಅಲ್ಲಿಗೆ ಹೋಗಿ ನೀನು.
ನೋಡಿ ಸರ್, ಹದಿನೈದು ಕೊಡ್ಬೇಕಾಯ್ತು, ಹತ್ತು ಕಟ್ಟಬೇಕು ನೋಡಿ ಸೈಡ್ನಲ್ಲಿ ನೋಡಿ, ಇನ್ನೂ ಐದು ಕೊಡಬೇಕು. ಈಗ ಬೆಳಿಗ್ಗೆ ಎಂಟು ಗಂಟೆಗೆ ಹೋದೆ ನಾನು ತೊಗೊಂಬರೋಣ ಅಂತ. ಸೊ ಸಾಹೇಬ್ರು ಏನು ಮಾಡಿದ್ರು, ಮತ್ತೆ ಅಂಗಡಿ ತೆಗಿ ಅಂಗಡಿ ತೆಗಿಯಪ್ಪ ಅಂದರು. ಮತ್ತೆ ವಾಪಸ್ ಬಂದ್ಬಿಟ್ಟೆ ನಾನು ಒಂಬತ್ತುವರೆಗೆ.
ನಿಮ್ಮ ಆ ಕಡೆ ಇರೋದು ನೋಡ್ಕೊಂಬಂದು ಇದು ಮಾಡ್ತಾರೆ.
ಎಷ್ಟೊತ್ತಿಗೆ ಬಂದು ಲೈನಿಗೆ ನಿಂತ್ಕೊಂಡ್ರ
ಚಂದನ್, ಇದು ಕಿತ್ನಳ್ಳಿ ಯಾವ್ದಾದ್ರು ಬಿಲ್ ಪೆಂಡಿಂಗ್ ಇದೆಯಾ? ಹೌದಾ? ಸ್ಟೇಟ್ದೊಂದು ಸೆಂಟ್ರಲ್ ಒಂದು ಹಾಕಿದ್ಯಾ?
ಎಲ್ಲರೂ ಎರಡು ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಒಳಗೆ ಬಂದಿದ್ದಾರೆ.
ಓಕೆ ಓಕೆ.
ಸರ್?
ಐದು ಕ್ವಿಂಟಲ್
ಫೋನ್ ಮಾಡಿದ್ರು ನನಗೆ, ಒಂದು
ಹಾಂ ಹಾಂ,
ನಾನು ತಗೊಂಬರೋಣ ಅಂತ ಹೋಗ್ತಿದ್ದೆ, ಬರಲಿಲ್ಲ.
ಸ್ವಲ್ಪ ಪೆಂಡಿಂಗ್ ಬರ್ಬೇಕು ಶ್ರೀನಿವಾಸ್, ಅವ್ರಿಗೆ ಅಂಗಡಿ ತೆಗಿಯಕ್ಕೆ ಹೇಳ್ತೀನಿ.
ಬರಬೇಕಾಯ್ತು, ಆಯ್ತು ಬಂದಿದೆ.
ಹಾಂ ಬಂದಿಲ್ಲ. ಇನ್ನೂ ಬರ್ಬೇಕು, ಇನ್ನೂ ಐದು ಕ್ವಿಂಟಲ್ ಬರ್ಬೇಕು.
ಬಂದಿರೋದು ಕೊಡಕ್ಕೆ ಹೇಳ್ರಿ ಫಸ್ಟು.
ವಿಡಿಯೋ ಮಾಡ್ಕೊಬೇಡಿ ಸುಮ್ಮನಿರಪ್ಪ.
ಇಲ್ಲ ಇಲ್ಲ, ಮಾಡಲಿ ಬಿಡಿ ಸರ್, ಮಾಡಲಿ, ವಿಡಿಯೋ ಮಾಡಲಿ. ಅದು ಬರೆಯ ಕೂತ್ಕೊಂಡಾಗ ಹೇಳ್ಬೇಕು ನೀವು, ಬರ್ಸ್ತೀನಿ.
ಕೆ ಎನ್
ಯಾರು ಇನ್ಸ್ಪೆಕ್ಟರ್ ಕರ್ಸ್ತೀನಿ ಅಂತ ಹೇಳಿದ್ದು? ಕರ್ಸಕ್ಕೆ ಹೇಳ್ರಿ, ಇನ್ಸ್ಪೆಕ್ಟರ್ ಕರ್ಸಕ್ಕೆ ಹೇಳ್ರಿ. ನಾನು ಫುಡ್ ಆಫೀಸರ್ ಕರ್ಸಿದ್ದೀನಿ, ಅವ್ರು ಪೊಲೀಸ್ ಆಫೀಸರ್ನ ಕರ್ಸ್ತಾರಂತೆ, ಕರ್ಸ್ಲಿ.
ಅಲ್ಲ, ಅದೇನಕ್ಕಂತ ಗೊತ್ತಿಲ್ಲ ಒಟ್ಟಿನಲ್ಲಿ
ಯಾರು
ಇವ್ರನ್ನ ಕರ್ಸ್ತಾರಂತೆ.
ಕರೆಸ್ತೀನಿ ಕರೆಸ್ತೀನಿ ಪೊಲೀಸ್ನ ಕರೆಸ್ತೀನಿ ನೋಡಿ ಈಗ ಅಂತಂದ್ರು. ಏನಕ್ಕೆ ಅಂತ ನಂಗೂ
ಪೊಲೀಸ್?
ಹಾ, ಪೊಲೀಸ್ನವ್ರು ಬರ್ಲಿ ಬಿಡಿ.
ಗೊತ್ತಿಲ್ಲ.
ಯಾರು
ಅವರೇ ಹೇಳಿದ್ದು, ಅವರೇ ಹೇಳಿದ್ದು,
ಇದು ಹೇಳ್ತಾ ಇದಾರೆ ಕೇಳಿ ಅಲ್ಲಿ.
ಅವ್ರೆ.
ಪೊಲೀಸ್ನವ್ರು ಬರೋವರೆಗೂ ನಾನು ಕೊಡಲ್ಲ ಅಂತ ಅಂದ್ರು.
ಪೊಲೀಸರು ತಕ ಹೊಂಟೋದ್ರ ಅಲ್ಲೇ.
ಆಮೇಲೆ ಸರ್ ಒಂದ್ ನಿಮಿಷ, ಏ ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ, ಏ ಬಾರಮ್ಮ ಇಲ್ಲಿ,
ಮುಂದೆ ಮುಂದೆ
ಯಾರು ಬಾರಮ್ಮ,
ಬೇಕಾದ್ರೆ ವಿಡಿಯೋ ನೋಡಿ, ಎಂಟು ಎರಡೂವರೆ ನಾನು ಕ್ಲೋಸ್ ಮಾಡಿದ್ದು,
ನೀವು ಬರ್ರಿ, ನೀವು ಬರ್ರಿ.
ಅಲ್ಲ ಬಾರಮ್ಮ.
ಎರಡೂವರೆ ನಾನು ಕ್ಲೋಸ್ ಮಾಡಿದ್ದು.
ನಿನ್ನೇನಂದ್ರವ?
ಸರ್, ನಾನು ಒಳಗಡೆ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ಕೊಡಕ್ಕೆ ಹೋದ್ರೆ ಅವ್ರು ಹೋಗಮ್ಮ ಆಚೆ ಕಡೆಗೆ ನೀನು ಎರಡೂವರೆಗೆ ಬಂದಿದ್ದೀನಿ ಅಂದಲ್ಲ, ಹೋಗ ಆಚೆ ಕಡೆಗೆ ನೀನು ಅಂತೇಳಿ ಆ ಹುಡುಗ ಅಂದ ಸರ್ ಅವನು.
ಅಲ್ಲಿ ಅಕ್ಕಿ ಸುರಿತಾ ಇದ್ರು, ಸುರಿಬೇಡಮ್ಮ ಆಚೆ ಕಡೆ ಇರಮ್ಮ, ಸುರಿತೀನಿ ಧೂಳು ಅಂತ ಹೇಳಿದ್ರು.
ಹಾಂ, ಅಕ್ಕಿ ಸುರಿತಾ ಇತ್ತು, ಅಕ್ಕಿ ಸ್ಟಾಕ್ ಇತ್ತು ಅಲ್ಲಿ, ಅಕ್ಕಿ ಕೊಡ್ಬೋದಿತ್ತು, ಅಕ್ಕಿ ಸ್ಟಾಕ್ ಇತ್ತು ಅಲ್ಲಿ.
ಧೂಳು ಅಂತಲ್ಲ ಸರ್,
ಇದೇ ತಪ್ಪು ಧೂಳು
ಧೂಳು ಧೂಳು ಗೀಳು ಅಂತ ಏನು ಹೇಳಿಲ್ಲ ಅವರು
ನೀವು ಹೇಳಿದ್ರು,
ಧೂಳು ಅಂತಲ್ಲ,
ಸರ್, ಧೂಳು ಅಂತ
ಬರ್ರಿ ಬರ್ರಿ.
ಒಬ್ಬ ಲೇಡಿಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಕೊಡ್ಬೇಕು ಸರ್.
ಹೇಳಿಲ್ಲ, ಧೂಳು ಅಂತ ಹೇಳಿಲ್ಲ. ಹೋಗಮ್ಮ ಆಚೆ ಕಡೆಗೆ ಅಂದ್ರೆ
ಏ ಈ ಕಡೆ
ನೀವು ಒಂದ್ ಗಂಡನ್ ಕಡೆ ನೀನು ತಾನು ಅಂತ ಅನ್ನಿಸ್ಕೊಳ್ಳಲ್ಲ ನಾವು.
ನಾವ್ ಯಾಕೆ ಹೇಳೋಣ?
ಏನು ಅವ್ರ ಮನೆ ಅಕ್ಕಿ ಕೊಡ್ತಾರ, ಗೌರ್ಮೆಂಟ್
ನಾವ್ ಹೆಂಗ್ ರೆಸ್ಪೆಕ್ಟ್
ಅಲ್ಲಮ್ಮ,
ಅಕ್ಕಿ ಕೊಡೋದು
ಕೊಡ್ಬೇಕು, ನೀವು ಹಂಗೆ
ನಾವೇನೇ
ಅವ್ರು. ನೀವ್ ಅಂದಿಲ್ಲ ಸರ್, ನೀವು ಸುಮ್ಮನೆ ನಿಂತಿದ್ರಿ, ನೀವ್ ಅಂದಿಲ್ಲ,
ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಕೇಳ್ತೀವಿ.
ಅಲ್ಲಲ್ಲ, ಅವರು ಧೂಳು
ಅಂದಿದ್ದು ಅವ್ರು.
ನೀವೆಲ್ಲ ಸರ್ ಅಂದಿದ್ದು, ನೀವಲ್ಲ.
ಅಂತ ಸುರಿತಾ ಇದ್ರು, ಸುರಿತಾ ಇದ್ರು ಅವರು.
ಹೋಗಮ್ಮ ಅಂತ ಅವ್ರ ಮನೆ ಅಕ್ಕಿ ಕೊಡ್ತಾರ ನಮಗೆ.
ನೀನ್ ಇರಮ್ಮ ಅಂತಂದ, ನೀನ್ ಇರಮ್ಮ ಅಂತಂದ.
ಇರಮ್ಮ ಇರಮ್ಮ ಅಂತ ನಾನು ಅಂದೆ.
ಅಲ್ಲ ಅಲ್ಲ, ಇವ್ರು ಇರಮ್ಮ ಅಂದ್ರು, ಇವ್ರು ಬಾ ಅಂದ್ರು.
ಯಾಕೆ ಸರ್ ನೀವಲ್ಲ, ಅವ್ನು ಅಂದಿದ್ದು, ಅವರೇ ಹಂಗ ಅಂದಿದ್ದು ಸರ್.
ಅವ್ರು
ಅಲ್ಲ
ಹೋಗಮ್ಮ ಆಚೆ ಕಡೆಗೆ ಅಂತ
ನೀನು ತಾನು ಅನ್ನೋದು ಸರ್.
ಹೇಳಿಲ್ವದಮ್ಮ ಎರಡು. ಅಲ್ಲಮ್ಮ, ನಾವು ಒಂಬತ್ತು ಗಂಟೆಯಿಂದ ಕೊಟ್ಟು ಎರಡೂವರೆ ತನಕ ಊಟ ಮಾಡೋದು ಬೇಡವಾ?
ನೀವು ಕೊಟ್ಟಿದ್ದೀರಾ ಸರ್. ನೀನು ಅಂತ ಅನ್ನಿಸ್ಕೊಳಕ್ಕೆ
ಸರ್, ನೀವ್ ಅನ್ನಿಸ್ತೀರಾ?
ಊಟ ಮಾಡೋದು ಬೇಡವನಮ್ಮ?
ಅಲ್ಲಿ ರಾಮಕೃಷ್ಣನ ಊಟಕ್ಕಾದ್ರು
ಕನ್ಕೊಂಡ್ ಗಂಡನ್ ಮೇಲೆ ಅನ್ನಿಸ್ಕೊಳಲ್ಲ ನಾವು.
ನೀವು ಅನ್ನಕ್ಕೆ ಯಾರ ಹತ್ರನೂ ಕೊಡಲ್ಲ
ಐದು ನಿಮಿಷಕ್ಕೆ ಬಂದು ಅಕ್ಕಿ ಕೊಡೋರು.
ನೀವು
ಇಲ್ಲಿ ಏನ್ ಸರ್
ಅಲ್ಲ, ಅಲ್ಲಿ ರಾಮಕೃಷ್ಣಣ್ಣ
ಆಯ್ತಾ?
ನಾವು ಊಟ ಮಾಡೋದು ಬೇಡವಾ?
ನಾವು ಕೊಟ್ಟಿದ್ದ ಟ್ಯಾಕ್ಸ್ಗೆ ಅವ್ರು ಕೊಡ್ಲೇಬೇಕಂತೀರಾ?
ಅಲ್ಲಿ ಸೊಸೈಟಿ ಕ್ಯೂ ನಿಂತಿದ್ರೆ ಊಟ ಮಾಡ್ಕೊಂಡ್ ಬಂದು ಅಕ್ಕಿ ಕೊಡೋರು, ನಿಂತ್ಕೊತಿರ್ಲಿಲ್ಲ.
ಹೇಳಮ್ಮ ನೀನೇನೆ.
ಒಂದ್ ಅವರ್, ಮೂರ್ ಅವರ್, ನಾಲ್ಕು ಅವರ್ ಕಾಯ್ತಿರ್ಲಿಲ್ಲ.
ಅಲ್ಲಿದ್ದಾಗ ಚೆನ್ನಾಗಿ ಅಕ್ಕಿ ಕೊಡೋರು ಸರ್.
ಊಟ ಮಾಡಿ ಬಂದ ತಕ್ಷಣ ಅಲ್ಲಿ ಅಕ್ಕಿ ಕೊಡೋರು ನಮಗೆ. ಅಲ್ಲಿ ಒಂದ್ ಐದು ನಿಮಿಷ ನಿಂತ್ಕೊತಿರ್ಲಿಲ್ಲ.
ಸರ್, ಮೂರ್ ವರ್ಷದ ಮಗು ಬಿಟ್ಟು ಬಂದಿದೀವಿ ಸರ್, ಬರ್ತೀನಿ ಅಂತ ಬರ್ಲಿಲ್ಲ.
ಕೆಲ್ಸಕ್ಕೆ ಹೋದ್ರೆ ಹಣ ಅಕ್ಕಿ ಕೊಡ್ತೀರ ಅಂದ್ರೆ ಅಮ್ಮ ಎಂಟು ಗಂಟೆ ಆದ್ರೂ ಕೊಡ್ತೀವಿ, ಬಂದು ಅಕ್ಕಿ ತಗೊಳ್ಳಿ ಅಂತ ಅನ್ನೋರು ಅವರು.
ಅಲ್ಲಿ ನಿಂತಿದ್ದಾರೆ. ಪೊಲೀಸ್ನ ಕರ್ಸ್ತೀನಿ, ಆಮೇಲೆ ಕೊಡ್ತೀನಿ ಅಂತಾರೆ.
ಇಲ್ಲ, ಆರ್ ಗಂಟೆಗೆ ಬಂದ್ರೆ ಆರ್ ಗಂಟೆ ಆದ್ರೂ ಹೋದ್ರಮ್ಮ, ಆರೂವರೆ ಆಯ್ತು ಹೋದ್ರಮ್ಮ,
ಮೂರ್ ವರ್ಷದ ಮಗು ಬಿಟ್ಟು ಬಂದಿದೀವಿ ಸರ್ ನಾವು.
ಪೊಲೀಸ್ನವ್ರು ಬಂದ್ರೆ ಏನ್ ಭಯ ಆಗುತ್ತೆ ಸರ್ ನಿಮಗೆ?
ಸರ್ವರ್ ಇಲ್ಲ ಹೋದ್ರಮ್ಮ.
ಇಲ್ಲಿ ಬರಕ್ ಅವನು ಯಾರು ಸರ್ ಅಯೋಗ್ಯ?
ಏ ಸರ್, ಅವ್ರ ಕೂಡ ಮಗು ಬಿಟ್ಟು ಬಂದಿದೀವಲ್ಲ.
ನಾವು ಟ್ಯಾಕ್ಸಿಯಿಂದ ಫೋನ್ ಮಾಡಿದ್ರೆ ಅಮ್ಮ ಎಂಟೂವರೆ ತನಕ ಕೊಡ್ತೀವಿ, ಒಂಬತ್ತು ಗಂಟೆಗೆಲ್ಲ ಅಕ್ಕಿ ತಗೊಂಡೋಗಿದ್ದೀನಿ ನಾನು.
ಪೊಲೀಸ್ನವ್ರು ಬರಕ್ ಇಲ್ಲಿ ಯಾರು ಅವನು ಅಯೋಗ್ಯ ಅವನು. ನೀವು ಬಂದಿದ್ದೀರಾ, ಅದೇನ್ ರಿಪೋರ್ಟ್ ಮಾಡ್ತೀರಾ ಮಾಡಿ.
ಒಂಬತ್ತು ಗಂಟೆಗೆ ಅಕ್ಕಿ ತಗೊಂಡೋಗಿದ್ದೀನಿ ಅಲ್ಲಿ.
ನಿಮ್ಗೋಸ್ಕರ ಮಾತಾಡ್ಬೇಕು ಅಂತಾನೆ ಇದ್ವಿ.
ಇಲ್ಲ, ಆರು ಗಂಟೆ ಬಂದ್ರೆ ಹೋದ್ರಮ್ಮ, ಸರ್ವರ್ ಇಲ್ಲ ಕೊಡಲ್ಲ.
ಮಕ್ಳು ಬಿಟ್ಟು ಏನಂತ ಇಲ್ಲ.
ಯಾವಾಗ ಮರೆ ತಗೊಂಡಿದ್ ನೀವು?
ಹಾ, ಸರ್ವರ್ ಇರಲ್ಲ, ಸರ್ವರ್ ಇಲ್ಲ ಅಂತ ಹೇಳ್ತಿರ್ತಾರೆ ಯಾವಾಗಲೂ. ಸರ್ವರ್ ಇರಲ್ಲ, ಸರ್ವರ್ ಇರಲ್ಲ.
ಯಾವಾಗ್ಲೂ ಸರ್ವರ್ ಇಲ್ಲ ಹೋದ್ರಮ್ಮ, ಟೈಮ್ ಆಯ್ತು ಹೋದ್ರಮ್ಮ.